ಸಿಡಿಲು ಬಡಿದು ಮನೆಗೆ ಹಾನಿ, ಗಂಭೀರ ಗಾಯಗೊಂಡ ಬಾಲಕಿ ಆಸ್ಪತ್ರೆಗೆ ದಾಖಲು. ಮನೆಗೆ ಸಿಡಿಲು ಬಡಿದು ಬಾಲಕಿ ಗಂಭೀರ ಗಾಯಗೊಂಡ ಘಟನೆ ಉಡುಪಿ ನಗರದ ಹೊರವಲಯದಲ್ಲಿರುವ ಪೆರಂಪಳ್ಳಿಯಲ್ಲಿ ಸೋಮವಾರ ರಾತ್ರಿ ನಡೆದಿದೆ. ಉಡುಪಿಯಲ್ಲಿ ಸೋಮವಾರ ರಾತ್ರಿ ಗುಡುಗು ಸಿಡಿಲು ಸಹಿತ ಭಾರೀ ಮಳೆಯಾಗಿತ್ತು. ಈ ಸಂದರ್ಭದಲ್ಲಿ ಅನೇಕ ಕಡೆ ಹಾನಿ ಸಂಭವಿಸಿದ್ದು, ನಗರದ ಹೊರವಲಯದಲ್ಲಿರುವ ಪೆರಂಪಳ್ಳಿಯಲ್ಲಿ ಕಮಲ ಪೂಜಾರ್ತಿ ಎಂಬವರ ಮನೆಗೆ ಸಿಡಿಲು ಬಡಿದಿದೆ. ಸಿಡಿಲಿನ ಆಘಾತಕ್ಕೆ ಮನೆಯಲ್ಲಿದ್ದ ಒಂಬತ್ತನೇ ತರಗತಿಗೆ ಹೋಗುವ ಬಾಲಕಿಗೆ ಎಡತೋಳಿಗೆ ಸಿಡಿಲಿನಿಂದ ಘಾಸಿಯಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮನೆಯ ಸ್ವಿಚ್ ಬೋರ್ಡ್ಗಳು ಪುಡಿ ಪುಡಿಯಾಗಿವೆ. ಮೂರು ಕಡೆಗಳಲ್ಲಿ ಗೋಡೆ ಬಿರುಕು ಬಿಟ್ಟಿದೆ. ಹಂಚುಗಳು ಹಾರಿ ಹೋಗಿವೆ. ಜಂತಿಗಳು ತುಂಡಾಗಿವೆ. ಕಮಲ ಪೂಜಾರ್ತಿಯವರು ಅಂಗನವಾಡಿ ಅಡುಗೆ ಸಹಾಯಕಿಯಾಗಿ ಕೆಲಸ ಮಾಡುತ್ತಿದ್ದು ಅಸಹಾಯಕರಾಗಿದ್ದಾರೆ.
ಅಲ್ಪದ ಪೂರ ವೈರ್ ತುಂಡು ಕಟ್ಟಾತು.
ಹೌದೇ?
ವೈರ್ ಪೂರ ಕಟ್ಟಾತು.
ಕ್ರ್ಯಾಕ್ ಬೈದನ್ ಫುಲ್.
ಪೂರ ದಂಬೆ ಪೂರ.
ಈ ಮುನ್ಸಿಪಾಲ್ಟಿಗೆ ಅಪ್ಲಿಕೇಶನ್ ಕೊರ್ಲೆ.